ಫ್ರಂಟ್ ಬ್ರೇಕ್ ಪ್ಯಾಡ್ಸ್ ಬಂದ್ಬಿಟ್ಟು ಹತ್ತತ್ರ ಹನ್ನೊಂದು ಸಾವಿರ ರೂಪಾಯಿ ಆಯಿತು, ಇನ್ಕ್ಲೂಡಿಂಗ್ ಟ್ಯಾಕ್ಸು. ಸ್ವಲ್ಪ ಈ ಇಲ್ಲಿ ಇದು ಸ್ವಲ್ಪ ವೈಬ್ರೇಟ್ ಆಗುತ್ತೆ ಸರ್ ಜಾಸ್ತಿ.
ನೋಡಿ, ಇದೆ B M C air filter. So ನನ್ನ ಎಕ್ಸ್ಪೆಕ್ಟೇಷನ್ ಕಮ್ಮಿ ಇತ್ತು, ಬಟ್ ಆ್ಯಕ್ಚುಲಿ ಈ ಸರಿ ಏನಾಯಿತು ಅಂತಂದರೆ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ Golden Throttle ಸ್ವಾಗತ ಸುಸ್ವಾಗತ. ತುಂಬ ದಿನಗಳ ನಂತರ ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳಾಯ್ತು ಅನ್ಕೋತೀನಿ ನಾನು ಯೂಟ್ಯೂಬ್ ವೀಡಿಯೋ ಮಾಡಿ. ಸೊ ಅದಾದಮೇಲೆ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ, ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ. ಇವತ್ತು ಏನಕ್ಕೆ ಅಂತಂದರೆ ನನ್ನ ಗಾಡಿ ಆಲ್ಮೋಸ್ಟು ಆರು ಸಾವಿರ ಚಿಲ್ಲರೆ ಕಿಲೋಮೀಟ್ರ್ ಓಡಿದೆ. ಸೊ second service ಟೈಮ್ ಬಂದಿದೆ. ಸೊ second service ಮಾಡ್ಸೋಣ ಅಂತ ಆ್ಯಕ್ಚುಲಿ ನೆನ್ನೆನೇ ಮಾಡಿಸ್ಬೇಕಾಗಿತ್ತು. ನೆನ್ನೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಅಪಾಯಿಂಟ್ಮೆಂಟ್ನ ಇವತ್ತಿಗೆ ಶಿಫ್ಟ್ ಮಾಡ್ಕೊಂಡು ಪೋಸ್ಟ್ಪೋನ್ ಮಾಡ್ಕೊಂಡೆ. ಸೊ ಈಗ ಹೊರಟಿದ್ದೀನಿ. ಸೊ ಗಾಡಿ ತೊಗೊಂಡು ಆರು ತಿಂಗಳಾಯಿತು. ಸೊ ಆರು ತಿಂಗಳು ಎಕ್ಸ್ಪೀರಿಯೆನ್ಸ್ ಹೆಂಗಿದೆ, ಓನರ್ಶಿಪ್ ರಿವ್ಯೂ ಥರನ ಅಂದ್ಕೊಳ್ಳಿ. ಆರು ತಿಂಗಳು ಸಕ್ಕದಾಗಿ ಯೂಸ್ ಮಾಡಿದ್ದೀನಿ ಗಾಡಿ ಮಾತ್ರ. ಸೊ ಆಲ್ಮೋಸ್ಟು ಮೈಸೂರಿಗೆ ಒಂದ್ಸರಿ ಹೋಗಿದ್ದೀನಿ, ಧರ್ಮಸ್ಥಳಕ್ಕೆ ಒಂದ್ಸರಿ ಹೋಗಿದ್ದೀನಿ, ಆಮೇಲೆ ಇದು ಗೋವಾಗೆ ಒಂದ್ಸರಿ ಹೋಗಿ ಬಂದಿದ್ದೀನಿ. ಅದು ಬಿಟ್ಟರೆ ಆಲ್ಮೋಸ್ಟ್ ಸಿಟಿಲೇ ಓಡಾಡಿಕೊಂಡು ಅಕ್ಕಪಕ್ಕ ಎಲ್ಲಾದರೂ ಕಾ ಇದು ಬ್ರೇಕ್ಫಾಸ್ಟ್ ರೈಡು ಅದು ಇದು ಮಾಡ್ಕೊಂಡಿದ್ದೀನಿ. ಸೊ ಟೋಟಲ್ ಆರು ಸಾವಿರ ಕಿಲೋಮೀಟ್ರು ಆರು ತಿಂಗಳು. ಸೊ ಆರು ತಿಂಗಳಲ್ಲಿ ನಾನು ಐದು ಇನ್ಸ್ಟಾಲ್ಮೆಂಟ್ ಕಟ್ಟಿದ್ದೀನಿ ಆಗಲೇ. ಸೊ ಐದು ಇ ಎಮ್ ಐ ಫೈನಾನ್ಸಿಗೆ ಬರೋದಾದರೆ ಐದು ಇ ಎಮ್ ಐ ಕಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ಒಂದು ಲಕ್ಷ ಕಟ್ಟಿದ್ದೀನಿ. ಅದಾದಮೇಲೆ ಫ್ಯೂಲು ಫ್ಯೂಲ್ ಇನ್ನೊಂದು ಐವತ್ತು ಸಾವಿರ ಅಂದ್ಕೊಳ್ಳಿ, ಫಿಫ್ಟಿ ತೌಸಂಡ್ ಫ್ಯೂಲು. ಸೊ ಐವತ್ತು ಸಾವಿರ ಫ್ಯೂಲ್ ಎಕ್ಸ್ಪೆನ್ಸಸ್ ಬಂದಿದೆ ಈ ಒಂದು ಆರು ತಿಂಗಳಲ್ಲಿ, ಸಾವಿರ ಸಾವಿರ ಕಿಲೋಮೀಟ್ರ್ ಪರ್ ಮಂತ್ ಓಡಿಸಿದ್ರೆ. ಫ್ಯೂಲ್ ಬಂದ್ಬಿಟ್ಟು ಆ್ಯಾವ್ರೇಜಾಗಿ ಹೇಳ್ತಾ ಇದ್ದೀನಿ, ನಾನೇನು ಎಕ್ಸಾಕ್ಟ್ ಪ್ರೈಸ್ ಹೇಳ್ತಾ ಇಲ್ಲ, ಆ್ಯಾವ್ರೇಜ್ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ನಾನೇನು ಅದು ಮೈಲೇಜು ಕ್ಯಾಲ್ಕುಲೇಟ್ ಮಾಡಿಲ್ಲ ಇನ್ನು, ಮತ್ತು ಎಷ್ಟು ಹಾಕ್ಸ್ತಾ ಇದ್ದೀನಿ ಅದನ್ನು ಕ್ಯಾಲ್ಕುಲೇಟ್ ಮಾಡಿಲ್ಲ. ಬಟ್ ಆ್ಯಾವ್ರೇಜಾಗಿ ಒಂದು ಹತ್ತು ಸಾವಿರ ಅಂತೂ ಬೇಕು. ಒಂದು ಸಾವಿರ ಸಾವಿರದ ಇನ್ನೂರ ಐವತ್ತು ಕಿಲೋಮೀಟ್ರ್ ಓಡಿಸ್ತೀರಾ ಅಂತಂದರೆ ಒಂದು ಹತ್ತು ಸಾವಿರಕ್ಕಾದರೂ ಫ್ಯೂಲ್ ಬೇಕೇ ಬೇಕಾಗುತ್ತೆ. ಸೊ ಅದಾದಮೇಲೆ ಹಿಂದೆದು ಬ್ರೇಕ್ ಪ್ಯಾಡ್ಸು ಒಂದು ಸರಿ ಚೇಂಜ್ ಮಾಡಿದ್ದೀನಿ, ಅದೊಂದು ಮೂರುವರೆ ಸಾವಿರ ಚಿಲ್ಲರೆ. ಪ್ಲಸ್ ಇನ್ನೇನು ಇಲ್ಲ, ಇನ್ನು ಆ್ಯಕ್ಸಸರೀಸ್ ಒಂದು ಹಾಕ್ಸಿದ್ದೀನಿ, ಅದೆಲ್ಲ ನೀವು ಆಗಲೇ ವೀಡಿಯೋಗಳಲ್ಲಿ ನೋಡಿದ್ದೀರಾ, ಅದ್ರ ರೇಟು ಗೊತ್ತು ನಿಮಗೆ ಆ್ಯಕ್ಸಸರೀಸ್ದು. ಅದಾದಮೇಲೆ ಸರ್ವೀಸು ಒಂದು ಸರಿ ಸರ್ವಿಸ್ ಮಾಡಿಸಿದ್ದೀನಿ, ಹತ್ತು ಸಾವಿರ ಒಂಬತ್ತು ಚಿಲ್ಲರೆ ಹತ್ತು ಸಾವಿರ ಆಯಿತು ಅಂದ್ಕೊಳ್ಳಿ, ಅದೊಂದು ಸರ್ವಿಸ್ ಆಯಿತು. ಸೊ ಇವಾಗ ಎರಡನೇ ಸರ್ವೀಸು ಎರಡನೇ ಸರ್ವೀಸು ನಿಮ್ಗೆ ಆಲ್ಮೋಸ್ಟು ಟೆನ್ವರೆಗೂ ಬರ್ಬೋದು ಅಂದ್ಕೊಂಡಿದ್ದೀನಿ, ಟೆನ್ ಲೆವೆನ್ವರೆಗೂ ಬರ್ಬೋದು. ಅದಾದಮೇಲೆ ಇನ್ನೊಂದು ಎರಡು ಮೂರು ತಿಂಗಳಾದಮೇಲೆ ಟೈರ್ ಚೇಂಜ್ ಮಾಡಿಸ್ಬೇಕು. ಟೈರು ಈಗ ಓಕೆ ಸದ್ಯಕ್ಕೆ ಇನ್ನೂ ಒಂದು ಎರಡು ಎರಡು ಮೂರು ಸಾವಿರ ಕಿಲೋಮೀಟ್ರ್ ಓಡಿಸ್ಬೋದು ಆರಾಮಾಗಿ. ಆಮೇಲೆ ನೋಡ್ತೀನಿ, ಬೇಗ ಚೇಂಜ್ ಮಾಡಿಸ್ಬಿಟ್ರೆ ಒಳ್ಳೆಯದು ಸೂಪರ್ ಬೈಕ್ಸ್ಗಳಲ್ಲಿ. ಸೊ ಇಷ್ಟು ಈ ಒಂದು ಆರು ತಿಂಗಳು ಆಗಿರೋ ಖರ್ಚು. ಬಟ್ ಓಡ್ಸೋಕ್ಕೆ ಮಾತ್ರ ಅದು ನನಗೆ ಹೆಂಗೆ ಅಂತಂದರೆ ಪ್ರತಿ ಕಡೆನೂ ಇದೇ ತೊಗೊಂಡೋಗೋಣ ಗಾಡಿ, ಪ್ರತಿ ಕಡೆನೂ ಇದೇ ತೊಗೊಂಡೋಗೋಣ ಗಾಡಿ ಅನಿಸುತ್ತೆ. ಸಿಟಿಲೂ ಅಷ್ಟೇ, ಸಿಟಿಲೂ ಅಷ್ಟೇ ಆರಾಮಾಗಿ ಓಡಿಸ್ಬೋದು ಗೊತ್ತಾ, ಜಾಸ್ತಿ ಸ್ಟ್ರೈನ್ ಆಗಲ್ಲ. ಸೊ ಒಂಥರ ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ ಓಡ್ಸೋಕ್ಕೆ ಸಿಟಿಲೂ. ಮುಂದೆ ಆ್ಯಂಬುಲೆನ್ಸ್ ಬರ್ತಾಯಿದೆ.
ಸೊ ಸಿಟಿಲೂ ಆರಾಮಾಗಿ ಓಡಿಸ್ಬೇಕು. ಪ್ಲಸ್ ಇನ್ನೊಂದೇನಂತಂದರೆ ಇನ್ನೂ ಎಕ್ಸಾಸ್ಟ್ ಹಾಕ್ಸಿಲ್ವಲ್ಲ, ಸೊ ಎಕ್ಸಾಸ್ಟ್ ಹಾಕ್ಸಿದ್ರೆ ಸಿಟಿಲಿ ಕಷ್ಟ ಸ್ವಲ್ಪ. ಸದ್ಯಕ್ಕಂತೂ ಸಿಟಿಲಿ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಓಡಿಸ್ತಾ ಇದ್ದೀನಿ. ಸೊ ಈ ಸರ್ವಿಸ್ಗೆ ಹನ್ನೊಂದು ಸಾವಿರ ಆದರೆ ಪ್ಲಸ್ಸು ಏರ್ ಫಿಲ್ಟ್ರ್ ಒಂದು ಚೇಂಜ್ ಮಾಡಿಸ್ಬೇಕು. So air filter B M ಸಿದು ಹಾಕಿಸ್ತಾ ಇದ್ದೀನಿ. ಸೊ ಅದೊಂದು ನಿಮಗೆ ನೈನ್ ತೌಸಂಡ್ ಚೇಂಜ್ ಏನೋ ಆಗುತ್ತೆ. ಸೊ ನಾನು ಇಷ್ಟೂ ನಾನು ನಿಮಗೆ ಎಕ್ಸ್ಪೆನ್ಸಸ್ಸು ಮೇಂಟೆನೆನ್ಸು ಏನು ಕೇಳ್ತೀನಿ ಅಂತಂದರೆ, ನೆಕ್ಸ್ಟು ನೀವು ತೊಗೊಳೋವಾಗ ಈಗಿಂದನೇ ಮೈಂಡಲ್ಲಿ ಒಂದು ಒಂದು ನಂಬರ್ ಇತ್ತು ಅಂತಂದರೆ, ಇಷ್ಟು ನಂಬರ್ ಇದ್ದರೆ, ಇಷ್ಟು ದುಡ್ಡಿದ್ದರೆ, ಇಷ್ಟು ದುಡಿದ್ರೆ ನಾನು ಕ ಮೇಂಟೈನ್ ಮಾಡ್ಬೋದು ಒಂದು ಗಾಡಿ ಅಂತ ತಿಳ್ಸೋಕ್ಕೆ ಮಾತ್ರ ನಾನು ನಿಮ್ಗೆ ಹೇಳ್ತಾ ಇರೋದು. ನಾನೇ ನಿಮಗೆ ಭಯ ಇಕ್ಸ್ಬೇಕು, ಈ ಗಾಡಿ ತೊಗೊಳಕ್ಕೆ ಆಗಲ್ಲ ಅದು ಇದು ಅಂತ ಭಯ ಬಿ ಭಯ ಇಕ್ಸ್ಬೇಕು ಅಂತ ನಾನೇನು ಹೇಳ್ತಾ ಇಲ್ಲ. ಪ್ಲಸ್ ಇನ್ನೊಂದೊಂದು, ನೀವು ಸೆಕೆಂಡ್ಸ್ ಗಾಡಿ ತೊಗೊಂಡ್ರು ಆಲ್ಮೋಸ್ಟ್ ನಿಮಗೆ ಸರ್ವಿಸ್ ಕಾಸ್ಟ್ ಎಲ್ಲ ಸೇಮ್ ಆಗುತ್ತೆ, ಯಾವುದು ಕಮ್ಮಿ ಆಗಲ್ಲ. ನಿಮ್ಗೆ ಹತ್ತರಿಂದ ಹದಿನೈದು ಸಾವಿರ ಆಗೇ ಆಗುತ್ತೆ. ಈಗ ನಮ್ಮ ಹುಡುಗರು ತುಂಬ ಜನ ಆಚೆನೇ ಮಾಡಿಸ್ತಾರೆ ಸರ್ವೀಸು, ಅವ್ರಿಗೂ ಹನ್ನೆರಡು ಸಾವಿರ ಹದಿನೈದು ಸಾವಿರ ಆಗೇ ಆಗುತ್ತೆ ಸರ್ವೀಸು. ಏನಕ್ಕೆ ಅಂತಂದರೆ ನೀವು ನಾರ್ಮಲ್ ಗಾಡಿ ಥರ ಎಲ್ಲ ಗ್ಯಾರೇಜಲ್ಲೂ ಬಿಡೋಕ್ಕಾಗಲ್ಲ, ಅದು ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಸೊ ಟೆ ಟೆಕ್ನಿಷಿಯನ್ನು, ಎಕ್ಸ್ಪರ್ಟ್ ಟೆಕ್ನಿಷಿಯನ್ಸ್ ಯಾರು ಇರ್ತಾರೆ ಅವ್ರ ಹತ್ರನೇ ಬಿಡಬೇಕು. ಸೊ ಅವ್ರು ಕಮ್ಮಿ ಅಂತೂ ಚಾರ್ಜ್ ಮಾಡಲ್ಲ. ಸೊ ನಿಮ್ಗೆ ಹನ್ನೆರಡರಿಂದ ಹದಿನೈದು ಸಾವಿರ ಆಗೇ ಆಗುತ್ತೆ, ನೀವು ಆಚೆ ಮಾಡಿಸಿದ್ರು ಅಷ್ಟು ಆಗೇ ಆಗುತ್ತೆ. ಸೊ ನನ್ನ ರೆಸ್ಪಾನ್ಸಿಬಿಲಿಟಿ ಏನು, ನಾನು ಹೊಸ ಗಾಡಿ ತೊಗೊಂಡು ಎಷ್ಟು ಖರ್ಚಾಗ್ತಾಯಿದೆ, ಎಷ್ಟು ಮೇಂಟೆನೆನ್ಸ್ ಆಗ್ತಾಯಿದೆ ಅಂತ ನನಗೆ ಹೇಳೋದಷ್ಟೇ ನನ್ನ ಜವಾಬ್ದಾರಿ. ಸೊ ಅದನ್ನು ಹೇಳಿದ್ದೀನಿ. ಸರ್ವಿಸ್ ಸೆಂಟ್ರ್ ಹತ್ರ ಬಂದೆ. ಸರ್ವಿಸ್ ಸೆಂಟ್ರಲ್ಲಿ ಇನ್ನೊಂದೇನೆಂದರೆ ವಾಷಿಂಗ್ ಮಾಡಲ್ಲ, ನಾವೇ ಆಚೆ ಮಾಡಿಸ್ಕೊಂಡು ಹೋಗ್ಬೇಕು. ಬಟ್ ಈಗ ಸದ್ಯಕ್ಕೆ ಹೋಗಿ ಕೊಟ್ಬಿಡೋಣ ಗಾಡಿ, ಆಮೇಲೆ ವಾಶ್ ಮಾಡಿಸ್ಕೊಳೋಣ. ಆರಾಮ ಸರ್?
ಸರ್ವೀಸಾ?
ಹಾಂ, ಸರ್ವೀಸು ಸರ್.
ತೇರ್ಡಾ?
ಹಾಂ, ಪೆ ಸೆಕೆಂಡು.
ಸೆಕೆಂಡಾ?
ಹಾಂ, ಪ್ಯಾಡ್ಸ್ ಚೇಂಜ್ ಮಾಡಿಸಿದ್ದೇನೆ.
ಹಾಂ ಹಾಂ sir, okay.
ಹಾಂ,
Tyre is okay sir. Three two eight three two eight.
ಸ್ವಲ್ಪ ಈ ಇಲ್ಲಿ ಇದು ಸ್ವಲ್ಪ ವೈಬ್ರೇಟ್ ಆಗುತ್ತೆ ಸರ್ ಜಾಸ್ತಿ.
ಹಾಂ, ಓಕೆ ಓಕೆ. ಇಲ್ಲ, ಇದೆ ಫ್ರಂಟ್ ನಂಬರ್ ಪ್ಲೇಟ್ ವೈಬ್ರೇಷನ್ ಇದೆ.
ಥ್ರೊಟಲ್ ಬಾಡಿ ಕ್ಲೀನ್ ಮಾಡ್ತೀರಲ್ಲ ಈ ಸರಿ?
ಇಲ್ಲ sir, air filter.
Air filter ತರಿಸ್ತಾ ಇದ್ದೀನಿ, ಬಿ ಎಮ್ ಸಿದು ಪೋಟ್ರ್ ಮಾಡಿಸ್ತಾ ಇದ್ದೀನಿ.
Yes sir. Okay.
ಹಾಂ,
Name sir?
Satish, S A T I S H. So air filter change ಮಾಡಿಸ್ತಾ ಇದ್ದೀನಿ. ಅದಕ್ಕೆ ನಮ್ಮ ನಿತಿನ್ಗೆ ಹೇಳಿದೆ ಬಿ ಎಮ್ ಸಿದು ಒಂದು ಏರ್ ಫಿಲ್ಟ್ರ್ ಎದಾಕಮ್ಮ ಅಂತ. ಸೊ ನಮ್ಮ ನಿತಿನ್ ಬಂದಿದ್ದಾರೆ.
ಓಕೆ.
ಹಾಂ ನಿತಿನ್, ಗುಡ್ ಮಾರ್ನಿಂಗ್.
ನಮಸ್ಕಾರ.
ಆಯ್ತಾ ನಾಷ್ಟ?
ನಾಸ್ತಾ ಮಾಡಿಲ್ಲ, ಬೇಗ ಬಂದ್ಬಿಟ್ಟೆ.
ನಾಷ್ಟ ಮಾಡಿಲ್ವಾ? ಬೇಗ ಬಂದ್ಬಿಟ್ಟ.
ಏನಂದ್ರೆ ನೀವು ಕಾಯ್ತಾ ಇದ್ದೀರಾ ಬೆಳಗ್ಗೆಯಿಂದ, ಸೊ ನಾನು ಸೀದಾ ತಗೊಂಡ್ ಬನ್ನಿ.
ನೋಡಿ, ಇದೆ B M C air filter. So ಯಾವುದೇ ಸೂಪರ್ ಬೈಕ್ಸ್ ಬೇಕು ಅಂದ್ರೂ ನಮ್ಮ ನಿತಿನ್ ಕಾಂಟ್ಯಾಕ್ಟ್ ಮಾಡಿ, ಇಮಿಡಿಯೇಟಾಗಿ ತರಿಸ್ಕೊಡ್ತಾನೆ.
ಇಮಿಡಿಯೇಟ್ ರೆಡಿ ಸ್ಟಾಕ್.
ನಾನು ನೋಡಿ ಇಲ್ಲ ಸರ್ವಿಸ್ ಸೆಂಟ್ರಲ್ಲಿ ಆಗಲೇ ಗಾಡಿ ಬಿಟ್ಟಿದ್ದೀನಿ, ಬ್ರೇಕ್ ಪ್ಯಾಡ್ಸ್ ಎಲ್ಲ ಚೇಂಜ್ ಮಾಡಿಸ್ತಾ ಇದ್ದೀನಿ.
So second service cost total ಇಪ್ಪತ್ತ ಒಂಬತ್ತು ಸಾವಿರ ರೂಪಾಯಿ ಆಯಿತು. ಹತ್ತತ್ರ ಇಪ್ಪತ್ತೊಂಬತ್ತು ಸಾವಿರ, ಒಂದು ಐನೂರು ರೂಪಾಯಿ ಕಡಿಮೆ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಆಗಿದೆ. ಸೊ ನಾನೇನು ಅಂದ್ಕೊಂಡೆ ಹನ್ನೊಂದು ಸಾವಿರ ಪ್ಲಸ್ ಏರ್ ಫಿಲ್ಟ್ರ್ ಅಂದ್ಕೊಂಡೆ, ಬಟ್ ಇಲ್ಲಿ ನೋಡಿದ್ರೆ ಹನ್ನೊಂದು ಸಾವಿರ ರೂಪಾಯಿ ಬರೀ ಬ್ರೇಕ್ ಪ್ಯಾಡ್ಸ್ಗೆ ಆಗಿದೆ. So front brake pads change ಮಾಡಿಸಿದೆ, ಹೋಗ್ಬಿಟ್ಟಿದೆ. ಸೊ ಅದಕ್ಕೆ ಫ್ರಂಟ್ ಬ್ರೇಕ್ ಪ್ಯಾಡ್ಸ್ ಬಂದ್ಬಿಟ್ಟು ಹತ್ತತ್ರ ಹನ್ನೊಂದು ಸಾವಿರ ರೂಪಾಯಿ ಆಯಿತು ಇನ್ಕ್ಲೂಡಿಂಗ್ ಟ್ಯಾಕ್ಸು. ಸೊ ಅದಾದಮೇಲೆ ಆಯಿಲ್ ಚೇಂಜು ಆಯಿಲ್ ಚೇಂಜು ಮತ್ತು ಆಯಿಲ್ ಫಿಲ್ಟ್ರು ಎರಡು ಚೇಂಜ್ ಮಾಡಿದ್ದಾರೆ. ಪ್ಲಸ್ ಲೇಬರು ಎಲ್ಲ ಸೇರಿ, ಪ್ಲಸ್ಸು ಇದೊಂದು ಏರ್ ಫಿಲ್ಟ್ರ್ ಒಂದು B M C air filter ಹಾಕ್ಸ್ಬಿಟ್ಟೆ. So ಹೆಂಗಿದ್ರು ಚೇಂಜ್ ಮಾಡಿಸ್ಬೇಕಾಗಿತ್ತು ಸೆಕೆಂಡ್ ಸರ್ವಿಸ್ಗೆ. ಸೊ ಅದಕ್ಕೆ ಬಿ ಎಮ್ ಸಿದು ಏರ್ ಫಿಲ್ಟ್ರು ನಮ್ಮ ನಿತಿನ್ ತಂದು ಕೊಟ್ಟರು. ಸೊ ನೆಕ್ಸ್ಟ್ ರೋಡ್ ರೈಡರ್ಸಿಂದ ಹಾಕ್ಸಿದೆ. ಸೊ ಟೋಟಲ್ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಆಗಿದೆ second service cost. So ಒಂದು ಸೂಪರ್ ಬೈಕ್ ಮೇಂಟೈನ್ ಮಾಡಬೇಕು ಅಂತಂದರೆ ನೋಡಿ ಎಷ್ಟೆಷ್ಟು ಖರ್ಚು ಬರುತ್ತೆ ಅಂತ. ಇದು ನಾನು ನಿಮ್ಗೇನು ಭಯ ಇಕ್ಸೋಕ್ಕೆ ನಾನು ಹೇಳ್ತಾ ಇಲ್ಲ, ಅಯ್ಯೋ ತೊಗೊಳಕ್ಕಾಗಲ್ಲ ನಮ್ಮ ಕೈಲಿ ಅದು ಇದು ಅಂತೆಲ್ಲ ಹೇಳ್ತಾ ಇಲ್ಲ. ಅದಕ್ಕೋಸ್ಕರ ಕಷ್ಟ ಬೀಳಲಿ, ಪ್ಲಸ್ ಒಂದು ಐಡಿಯಾ ಬರಲಿ, ಎಷ್ಟು ಬಜೆಟ್ ಬೇಕಾಗುತ್ತೆ, ಎಷ್ಟು ದುಡಿಮೆ ಮಾಡಬೇಕು ಅಂತ ಐಡಿಯಾ ಬರಬೇಕು ಅಂತ ಮಾತ್ರ ಹೇಳ್ತಾ ಇರೋದು. ಸೊ ಇದ್ರ ಮೇಲೆ ನಿಮ್ಮಿಷ್ಟ, ನೀವು ಯಾವ ಥರ ತೊಗೊತೀರೋ ಆ ಥರ ತೊಗೋಬೋದು. ನನ್ನ ಕೆಲಸ ಏನು, ಗಾಡಿ ಫೀಲು, ಗಾಡಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದು, ಗಾಡಿಗೆ ಎಷ್ಟು ಮೇಂಟೆನೆನ್ಸ್ ಖರ್ಚಾಗುತ್ತೆ ಅದನ್ನು ಹೇಳೋದು ಅಷ್ಟೇ ನನ್ನ ಕೆಲಸ. ಇದ್ರ ಮೇಲೆ ನೀವು ಯಾವ ಥರ ತೊಗೊತೀರಾ ಅದ್ರ ಮೇಲೆ ಡಿಪೆಂಡು. ಈಗ ಬನ್ನಿ ಸೀದಾ ನಮ್ಮ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಹೋಗೋಣ.
ಓಕೆ, ಸೊ ಸರ್ವಿಸ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ರೋಡ್ ರೈಡರ್ಸ್ ಬಂದಿದ್ದೀನಿ. ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಹೋಗೋಣ ಅಂತ. ಸೊ ಟೋಟಲ್ಲು ಕಾಸ್ಟೆಲ್ಲ ಹೇಳಿದ್ದೀನಿ, ಎಷ್ಟಾಯಿತು ಸರ್ವಿಸ್ಗೆ, ಏನಾಯಿತು ಅಂತ. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಕಮ್ಮಿ ಇತ್ತು, ಬಟ್ ಆ್ಯಕ್ಚುಲಿ ಈ ಸರಿ ಏನಾಯಿತು ಅಂತಂದರೆ ಲೈಕ್ ಬ್ರೇಕ್ ಪ್ಯಾಡ್ಸು ನಾನು ಆಚೆನೇ ತೊಗೋಬೇಕಾಯಿತು, ಬಟ್ ತೊಗೊಂಡಿರಲಿಲ್ಲ. ಸೊ ಅಲ್ಲೇ ಹಾಕ್ಸಿದ್ರಿ. ಸರಿ ಆಯಿತು, ಹನ್ನೊಂದು ಸಾವಿರ ಬ್ರೇಕ್ ಪ್ಯಾಡ್ಸ್ಗೆ ಜಾಸ್ತಿ ಇಲ್ಲ ಅಂತಂದರೆ ನಮ್ಮ ನಿತಿನೇ ಅರೇಂಜ್ ಮಾಡಿಕೊಟ್ಬಿಟ್ರು ನಾನು. ಅದಕ್ಕಿಂತ ಕಮ್ಮಿಗೆ ರೆಡಿ ಇದೆ ಅದೂ.
ರೆಡಿ ಇದೆ ಇದು.
ಸೊ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಹಾಕ್ಸೋಣ. ಸೊ ಈಗ ಸದ್ಯಕ್ಕೆ ಗಾಡಿ ಮಾತ್ರ ಸರ್ವಿಸ್ ಆದ್ಮೇಲೆ ಸಖತ್ತಾಗಿರ್ತದೆ ಫೀಲು, ಅಲ್ಲ ಗಾಡಿ ಸಖತ್ತಾಗಿರುತ್ತೆ ಫೀಲು.
ಹೌದು.
ಪ್ಲಸ್ಸು ಇಷ್ಟು ಖರ್ಚಾಯ್ತಲ್ಲ ಅಂತ ಬೇಜಾರಂತೂ ಇಲ್ಲ. ಏನಂತಂದರೆ ಇದೆಲ್ಲ ಖರ್ಚು ನಾನು ಎಕ್ಸ್ಪೆಕ್ಟ್ ಮಾಡಿಕೊಂಡೇ ತೊಗೊಂಡಿರೋದು. ಪ್ಲಸ್ ಇನ್ನೊಂದೇನು ಅಂತಂದರೆ ಈ ಗಾಡಿ ಬಂದಮೇಲೆ ಸ್ವಲ್ಪ ಇನ್ನೂ ಜಾಸ್ತಿ ದುಡಿಬೇಕು ಅನ್ನೋ ಜೋಶ್ ಬಂದಿದೆ, ಅದು ಮೇನು.
ಹಾ, ಅದು ಒಂದು
ಸೊ ಮುಂಚೆ ಎಲ್ಲ ಅಂದರೆ ಸ್ವಲ್ಪ ಇಷ್ಟ ಆಯಿತು ಅಂತಂದರೆ ಕೆಲವೊಂದು ಕೆಲಸ ಬಿಟ್ಬಿಡ್ತಾ ಇದ್ದೆ, ಬಿಡು ಬೇಡ ಅಂತ. ಇವಾಗ ಅಂಥ ಕೆಲಸಗಳೂ ಮಾಡ್ತಾಯಿದ್ದೀನಿ, ಸಣ್ಣ ಪುಟ್ಟ ಕೆಲಸಗಳೂ ಬ್ಯಾ ಬರೋ ಬರೋದು ಬರಲಿ ಬಿಡು, ಗಾಡಿ ಸರ್ವಿಸ್ಗೆ ಆಗ್ತದೆ. ಸೊ ಆ ಥರ ಒಂದು ಜೋಶು. ಸೊ ಈ ಗಾಡಿ ತಗೊಂಡು ಒಂಥರ ಎಲ್ಲ ಮಾಡಬೇಕು, ಒಟ್ಟಲ್ಲಿ ದುಡ್ಡು ದುಡಿಬೇಕಷ್ಟೆ.
ಪವರ್ ಜಾಸ್ತಿ ಆಗಿದೆ.
ಹಾಂ, ಗಾಡಿ ಓಡಿಸ್ಬೇಕು, ದುಡ್ಡು ದುಡಿಬೇಕು, ಇದು ಓಡಿಸ್ಬೇಕು ಅಂದರೆ ದುಡ್ಡು ದುಡಿಬೇಕು. ಸೊ ಆ ಥರ ಒಂದು ಎನರ್ಜಿ ಬಂದ್ಬಿಟ್ಟಿದೆ. ಸೊ ಈಗಾಗಲೇ ಎಲ್ಲ ಈ ತಿಂಗಳು ಇ ಎಮ್ ಐ ಐದು ತಿಂಗಳು ಇ ಎಮ್ ಐ ಕಟ್ಟಿದ್ದೀನಿ ಆಗಲೇ. ಹತ್ತತ್ರ ಒಂದು ಐವತ್ತು ಸಾವಿರ ಪೆಟ್ರೋಲ್ ಖರ್ಚಾಗೈತೆ. ಈಗ ಸರ್ವಿಸ್ ಲೆಕ್ಕ ಹಾಕೊಂಡ್ರೆ ಒಂದು ನಲ್ವತ್ತೈದು ಸಾವಿರ ಸರ್ವಿಸ್ಗೆ ಹೋಗೈತೆ.
ಆದರೂ ಒಂಥರ ಖುಷಿ. ಸೊ ನಿಮಗೆ ಯಾವುದೇ ಬೈಕ್ಸ್ಗಾಗಲಿ ಹಂಡ್ರೆಡ್ ಸಿ ಸಿಯಿಂದ ಹಿಡಿದು ತೌಸಂಡ್ ಟೂ ತೌಸಂಡ್ ಸಿ ಸಿವರೆಗೂ ಯಾವುದೇ ಬೈ ಡೇವಿಡ್ ಪುತ್ರ ಬೈಕಿಗೂ ನಮ್ಮ ನಿತಿನ್ ಹತ್ರ ಎಲ್ಲ ಪಾರ್ಟ್ಸ್ ಅವೈಲೇಬಲ್ ಇರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ಏನು ಬೇಕು ಅಂತ ಹೇಳಿದ್ರೆ ಸಾಕು, ನಿಮಗೆ ತಂದು ಕೊಡ್ತಾರೆ, ತರಿಸಿ ಕೊಡ್ತಾರೆ. ಅಥವಾ ಅವ್ರ ಹತ್ರನೇ ಇದ್ದರೆ ಇಮಿಡಿಯೇಟ್ ನೀವೆಲ್ಲಾದರೂ ಇರಿ ಬೆಂಗಳೂರಲ್ಲಿ ಪೋರ್ಟ್ರ್ ಮಾಡ್ತಾರೆ, ಇಡೀ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಕಳಿಸ್ಕೊಡ್ತಾರೆ. ಸೊ ವಿಸಿಟ್ ಮಾಡಿ Wilson Garden next road riders. So ಇದೇ ಥರ ಕಂಟಿನ್ಯೂ ಮಾಡೋಣ, ವೀಡಿಯೋಸು ಮಾಡ್ತಾಯಿರ್ತೀನಿ. ಅವಾಗ ಅವಾಗ ಬ್ರೇಕ್ ತೊಗೊತಾ ಇರ್ತೀನಿ, ಗೊತ್ತಲ್ಲ ದುಡಿಬೇಕು ಮೇನು. ಸೊ ಫಸ್ಟು ಕೆಲಸ, ಸೊ ಅದಕ್ಕೋಸ್ಕರ ಸ್ವಲ್ಪ ಬ್ರೇಕ್ಸ್ ತೊಗೊತಾ ಇರ್ತೀನಿ ಮಧ್ಯ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ.